ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ನಿನ್ನೆ ಭಾನುವಾರ ಬೆಳಗ್ಗೆ ರಾಯರ ಮುಂದೆ ಕೂತಾಗ ನಾನು ಒಂದು ಮರ್ತಿದ್ದಂತಹ ವಿಚಾರನ ರಾಯರೇ ಸ್ವತಃ ನೆನೆಸಿದ್ರು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕಂತ ಅಂದರೆ ನಾನು ಒಂದು ವರ್ಷ ಆಯ್ತಾ ಬಂತು ಮರ್ತೇ ಬಿಟ್ಟಿದ್ದೆ. ಅದರಿಂದ ನನಗೆ ಒಳ್ಳೇದು ಕೂಡ ಆಗಿತ್ತು, ಇದರಿಂದ ನನಗೂ ಉಪಯೋಗ ಆಯಿತು. ಹಾಗೆ ಒಂದಿಬ್ರಿಗೂ ಆದ್ರೂ ನಾನು ಈ ವಿಡಿಯೋ ಮೂಲಕ ತಿಳಿಸಿದ್ರೆ ಉಪಯೋಗ ಆಗೇ ಆಗುತ್ತೆ. ಏನು ಅದು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಇವಾಗ ಇಪ್ಪತ್ತರಿಂದ ರಾಯರ ಆರಾಧನೆ ಶುರುವಾಗ್ತಿದೆ. ಇಪ್ಪತ್ತನೇ ತಾರೀಕು ಮಂಗಳವಾರ ರಾಯರ ಪೂರ್ವಾರಾಧನೆ ಇದೆ. ಇಪ್ಪತ್ತೊಂದನೇ ತಾರೀಕು ಬುಧವಾರ ರಾಯರ
ಮಧ್ಯಾರಾಧನೆ ಇದೆ.
ಇಪ್ಪತ್ತ ಎರಡನೇ ತಾರೀಕು ಗುರುವಾರ ರಾಯರ ಉತ್ತರಾರಾಧನೆ ಇದೆ. ಈ ಮೂರೂ ದಿನಗಳ ಕಾಲ ರಾಯರ ದಿವ್ಯ ಸಾನ್ನಿಧ್ಯ ಹೆಚ್ಚಿರುತ್ತೆ. ನಾವೆಲ್ಲರೂ ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನ ಪಡೆಯೋದಕ್ಕೆ ಆಗಲ್ಲ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ನಾವು ಕೂತಲ್ಲೇ ರಾಯರನ್ನ ನಂಬಿಸಿದ್ರೆ, ಪೂಜಿಸಿದ್ರೆ ಇದ್ದಲ್ಲೇ ಬಂದು ರಾಯರು ನಮಗೆಲ್ಲರಿಗೂ ಆಶೀರ್ವಾದ ಮಾಡ್ತಾರೆ. ಸಾಧ್ಯ ಆದಷ್ಟು ಮಟ್ಕಾದರೂ ಪ್ರತಿಯೊಬ್ಬರು ಮನೆಗಳಲ್ಲೂ ರಾಯರ ಭಕ್ತರು ಆದವರು ಪೂಜಿಸ್ತಾರೆ. ನಾನು ಎರಡನೇ ಬಾರಿ ರಾಯರ ಆರಾಧನೆನ ಆಚರಿಸ್ತಿರೋದು ನಮ್ಮನೇಲಿ. ಹೋದ ವರ್ಷ ಫಸ್ಟು ಟೈಮ್ ಆಚರಣೆ ಮಾಡಿದ್ದೆ. ಆವಾಗ ನಾನು ರಾಯರಿಗೆ ಒಂದು ಸಂಕಲ್ಪ ಮಾಡಿ ತೆಂಗಿನಕಾಯಿ ಇಟ್ಟು ಪೂಜಿಸಿದ್ದೆ. ಅದು ನನಗೆ ಈ ಒಂದು ವರ್ಷ ತುಂಬೋದ್ರೊಳಗಡೆ ಈಡೇರ್ತು. ಹೋದ್ಸಲ ನಾನು ಮೂರೂ ದಿನಗಳಲ್ಲಿ ರಾಯರನ್ನ ಪೂಜಿಸೋದ್ರ ಜೊತೆಗೆ ನಮ್ಮನೆಯವ್ರಿಗೆ ಒಂದು ಕಷ್ಟ ಇತ್ತು. ಆ ಕಷ್ಟಕ್ಕೋಸ್ಕರ ರಾಯರ ಹತ್ರ ಒಂದು ತೆಂಗಿನಕಾಯಿನ ಇಟ್ಟು ಬೇಡ್ಕೊಂಡಿದ್ದು. ಈ ಒಂದು ವರ್ಷದೊಳಗಡೆ ರಾಯರು ಅದನ್ನು ಎಂಬತ್ತು ಭಾಗ ಸರಿ ಮಾಡ್ತಾ ಬಂದಿದ್ದಾರೆ. ಅದೇನು ಕಷ್ಟ ಇತ್ತು ಅನ್ನೋದನ್ನು ಖಂಡಿತವಾಗ್ಲೂ ನಾನು ಕೂಡ ವಿಡಿಯೋ ಮೂಲಕ ಹೇಳ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಒಂದು ಇಪ್ಪತ್ತು ಭಾಗ ಸ್ವಲ್ಪ ಕಂಪ್ಲೀಟಾಗಿ ಸರಿ ಆದಮೇಲೆ ಹೇಳೋಣ ಅನ್ನೋ ಕಾರಣಕ್ಕೆ ನಾನು ಅದೇನು ವಿಚಾರ ಅಂತ ಇನ್ನೂ ತಿಳಿಸಿಲ್ಲ. ಆದರೆ ಎಂಬತ್ತು ಭಾಗ ಅಂತೂ ರಾಯರ ದಯೆಯಿಂದ ಎಲ್ಲ ಸರಿಯಾಗ್ತಾ ಬಂತು. ಅದನ್ನು ನಾನು ಮರ್ತಿದ್ದೆ, ನಿನ್ನೆ ಬೆಳಗ್ಗೆ ನೆನಪಾಯಿತು. ಆ ಕಾಯಿನ ಹೇಗಿಡಬೇಕು, ರಾಯರ ಮುಂದೆ ಇಟ್ಟು ಹೇಗೆ ಪೂಜಿಸಬೇಕು ಅಂತ ಅಂದರೆ, ನೀವು ಮೂರು ದಿನಗಳ ಕಾಲ ಕೂಡ ಬೆಳಗ್ಗೆನೇ ಬೇಗ ಎದ್ದು ರಾಯರನ್ನ ಇಟ್ಟು, ಮುಂಚೆನೇ ಹೇಳಿರೋ ಹಾಗೆ ಗಂಧ ಇಟ್ಟು, ರಾಯರಿಗೆ ತುಳಸಿ ಇಟ್ಟು, ತುಪ್ಪದ ದೀಪನೇ ಹಚ್ಚಿ ಅಂತ ನಾನು ಯಾಕೆ ಹೇಳ್ತೀನಿ ಅಂದರೆ, ನನಗೆ ತುಂಬ ಅದರಿಂದ ಒಳ್ಳೆಯದಾಗಿದೆ. ಪ್ರತಿಯೊಬ್ಬರಿಗೂ ಇದು ಏನು ಕಷ್ಟ ಅಂತ ಅನಿಸಲ್ಲ. ಅಕಸ್ಮಾತ್ ಹಂಗೆ ಅನಿಸಿದ್ರೆ ತುಂಬ ಚಿಕ್ಕ ದೀಪಗಳು ತೊಗೊಂಡು ಒಂದು ಅರ್ಧ ಸ್ಪೂನ್ನ ತುಪ್ಪ ಹಾಕಿದ್ರೆ ಸಾಕು. ಅದು ಉರಿಯೋವರೆಗೂ ನೀವು ರಾಯರ ಮುಂದೆ ಕೂತು ನಿಮ್ಮ ಪ್ರಾರ್ಥನೆನ ಮಾಡಿಕೊಂಡು ನಿಮ್ಮ ಕಷ್ಟ ಎಲ್ಲ ಹೇಳ್ಕೊಂಡು ಬೇಡ್ಕೊಳ್ಳೋವರೆಗೂ ಉರಿದ್ರೆ ಸಾಕು. ಮೂರು ದಿನ ವಿಶೇಷವಾದ ದಿನ ಅಲ್ವಾ, ಆ ಕಾರಣಕ್ಕೆ ಆ ಮೂರು ದಿನ ಆದರೂ ನೀವು ಮನೇಲಿ ಅರ್ಧ ಅರ್ಧ ಸ್ಪೂನ್ ಆದರೂ ತುಪ್ಪ ಹಾಕಿ ತುಪ್ಪದ ದೀಪ ಹಚ್ಚಿ ಹಚ್ಚಿ ರಾಯರಿಗೆ ತುಳಸಿ, ನೀವೇನು ಹೂಗಳನ್ನ ನಿಮ್ಗೆ ಏನು ಶಕ್ತಿ ಕೊಟ್ಟಿದ್ದಾರೆ ದೇವರು ರಾಯರು ಅದನ್ನು ಅದರ ಅನುಸಾರವಾಗಿ ರಾಯರಿಗೆ ಹೂಗಳನ್ನ ತಂದು ಮೂರೂ ದಿನಗಳು ಕೂಡ ರಾಯರಿಗೆ ಏನಾದರೂ ಸರಿ ನಿಮ್ಮ ಕೈಯಾರೆ ಮನೇಲಿ ನೈವೇದ್ಯ ಮಾಡಿ. ಏನೂ ಇಲ್ಲ ಅಂದರೆ ಒಂದು ಬಿಳಿ ಕಲ್ಸಕ್ಕರೆ ಇಲ್ಲ ಅಂದರೆ ಕೆಂಪು ಕಲ್ಸಕ್ಕರೆನ ಇಟ್ಟು ರಾಯರಿಗೆ ನೈವೇದ್ಯ ಮಾಡಿ. ಖಂಡಿತವಾಗ್ಲೂ ರಾಯರು ಕೂತಲ್ಲೇ ನಿಮಗೆ ಆಶೀರ್ವಾದ ಮಾಡ್ತಾರೆ. ತೆಂಗಿನಕಾಯಿನ ನಾವು ಒಂದ್ಸಲ ರಾಯರ ಮುಂದೆ ಇಟ್ಟು ನಮ್ಮ ಕಷ್ಟನ ರಾಯರ ಹತ್ರ ಅಂದರೆ ನಮ್ಮ ಸಂಕಲ್ಪ ಮಾಡಿಕೊಂಡು ನಮ್ಮ ಮನಸ್ಸಲ್ಲಿರೋದನ್ನು ಹೇಳ್ಕೊಂಡು ಇಟ್ಟು ಪೂಜಿಸೋದಕ್ಕೆ ಶುರು ಮಾಡಿದ್ರೆ ಮತ್ತೆ ಅದನ್ನು ಕದಲ್ಸೋಕ್ಕೆ ಹೋಗಬಾರ್ದು. ಮೂರೂ ದಿನಗಳು ಕೂಡ ತೆಂಗಿನಕಾಯಿನ ರಾಯರ ಮುಂದೆ ಇಟ್ಟಿರ್ತೀರಲ್ಲ, ಅಲ್ಲಿ ದೀಪ ಇಟ್ಟು ತುಪ್ಪ ಹಾಕಿ, ಅಕಸ್ಮಾತ್ ಆಗೋದೇ ಇಲ್ಲ ಅಂದರೆ ನೀವು ಏನಿದೆ ಮನೇಲಿ ಎಣ್ಣೆ ಅದನ್ನು ಹಚ್ಚಿ ರಾಯರ ಹತ್ರ ಬೇಡ್ಕೊಳ್ಳಿ. ಮೂರು ದಿನ ಆದಮೇಲೆ ಅದನ್ನು ತೆಗೆದು ಒಂದು ಕಡೆ ಇಟ್ಕೋಬೇಕು. ಅಲ್ಲಿವರೆಗೂ ಅದನ್ನು ಮುಟ್ಟಕ್ಕೆ ಹೋಗಬಾರ್ದು. ಮೂರು ದಿನಗಳು ಗಂಧ ಇಟ್ಟು ತೆಂಗಿನಕಾಯಿಗೆ ಒಂದೊಂದಳ ತುಳಸಿ ಇಟ್ಟು ಬೇಡ್ಕೊಳ್ಳಿ. ಮೂರು ದಿನ ಆದಮೇಲೆ ಅದನ್ನು ಒಂದು ಕಡೆ ತೆಗೆದಿಟ್ಟು ನೀವು ಯಾವಾಗ ಮಂತ್ರಾಲಯಕ್ಕೆ ಹೋಗ್ತೀರಾ ಆವಾಗ ಅದನ್ನು ಹರಿಯೋ ನೀರಿಗೆ ಬಿಡಬೇಕು. ನಾನಂತೂ ಮಂತ್ರಾಲಯಕ್ಕೆ ಹೋಗಿಲ್ಲ, ಹೋಗೋ ಸೂಚನೆ ಕೂಡ ನನಗೆ ಇನ್ನೂ ರಾಯರು ಕೊಟ್ಟಿಲ್ಲ, ಇನ್ನೂ ನನ್ನನ್ನು ಕರೆಸ್ಕೊಂಡು ಇಲ್ಲ. ಅದೊಂದು ವಿಚಾರವಾಗಿ ನನಗೆ ತುಂಬ ಬೇಸರ ಇದೆ. ನಾನು ರಾಯರ ಹತ್ರ ಅವಾಗವಾಗ ಕೇಳ್ಕೊಳ್ತಿರ್ತೀನಿ, ಯಾವಾಗ ನನ್ನನ್ನು ಕರೆಸ್ಕೊಳ್ತೀರಾ ಅಂತ. ನನಗೇನು ಇನ್ನೂ ಉತ್ತರ ಸಿಕ್ಕಿನೂ ಉತ್ತರ ಸಿಕ್ಕಿಲ್ಲ ರಾಯರಿಂದ. ಖಂಡಿತವಾಗ್ಲೂ ಯಾವತ್ತಾದರೂ ಒಂದಲ್ಲ ಒಂದಿನ ಹೋಗ್ತೀನಿ ಅಂತ ಭಾವಿಸ್ತೀನಿ. ಇಲ್ಲಿ ನೋಡ್ಬೋದು ನೀವು. ನಾನೇನು ಮಾಡಿದೆ, ನನಗೆ ಇದನ್ನ ನೆನಪಾಗಿದ್ರಿಂದ ನನಗೆ ಯಾವ ರೀತಿ ಉಪಯೋಗ ಆಯಿತು ಅಂದರೆ, ನಮ್ಮನೆ ಹತ್ರ ಒಬ್ಬರು ನನಗೆ ಗೊತ್ತಿರೋರು ಎರಡು ಮೂರು ದಿನದ ಹಿಂದೆನೇ ನನಗೆ ಹೇಳಿದ್ರು, ರಶ್ಮಿ ನಾನು ಮಂತ್ರಾಲಯಕ್ಕೆ ಹೋಗ್ತಿದ್ದೀನಿ ಅಂತ. ಹೌದಾ, ಹೋಗಿ ಬನ್ನಿ ಅಂತ ಅಂದ್ಕೊಂಡು ಮತ್ತೆ ನಾನು ಮಧ್ಯಾಹ್ನ ರಾಯರ ಹತ್ರ ಹೋಗಿ ಕೇಳ್ಕೊಂಡೆ, ನೋಡಿ ರಾಯಪ್ಪ ನನಗೆ ಈ ಥರ ಒಂದು ಕಾಣಿಕೆನೂ ನಿಮಗೆ, ಹಾಗೆ ಈ ತೆಂಗಿನಕಾಯಿನೂ ಅವ್ರ ಹತ್ರ ಕೊಟ್ಟು ಕಳಿಸ್ಬೋದಾ, ನಾನಂತೂ ಬರಲಿಲ್ಲ, ಇನ್ನೇನು ಒಂದು ವರ್ಷ ಆಯಿತು, ನೀವೇ ಬೆಳಿಗ್ಗೆ ನೆನ್ಪು ಮಾಡಿದ್ದು ಅಂತ ಕೇಳಿದಾಗ ನನಗೆ ರಾಯರು ಒಂದೆರಡು ಪೆಟಲ್ನ ಕೆಳಗಡೆ ಉದುರಿಸಿದ್ರು, ಮಡ್ಸಿರೋಂತಹ ಶೇವಂತಿಗೆ ಹೂದು ಪೆಟಲ್ಸು. ಸರಿ, ಅಲ್ಲಿಗೆ ರಾಯರು ಒಪ್ಪಿಗೆ ಇದೆ ಅಂತ ನಾನು ಅಂದ್ಕೊಂಡೆ. ಅಂದ್ಕೊಳ್ಳೋದ್ರ ಜೊತೆಗೆ ನೋಡಿ ಹೆಂಗೆ ಅಂದರೆ, ರಾಯರು ಇಷ್ಟು ದಿನ ನೆನಪಾಗ್ದಿರೋಂತಹ ತೆಂಗಿನಕಾಯಿ ನೋಡಿದಾಗ ಇಲ್ಲೇ ಇದೆಯಲ್ಲ ಅನ್ಕೋತಿದ್ದೆ ಅಷ್ಟೇ, ಮರ್ತೇ ಬಿಟ್ಟಿದ್ದೆ ನಾನು. ಕ್ಲೀನಿಂಗ್ ಮಾಡೋಕ್ಕೆ ಹೋದಾಗ ಅದನ್ನು ನಾವು ಈ ಕೆಲವೊಂದು ಸಲ ಮೈಲ್ಗೆಲೆಲ್ಲ ಮುಟ್ಟಬಾರ್ದು ಅನ್ನೋ ಕಾರಣಕ್ಕೆ ಪೇಪರ್ ಸುತ್ತಿ ಯಾರು ಜಾಸ್ತಿ ಮುಟ್ಟದೇ ಇರೋ ಅಂಥ ಒಂದು ಜಾಗದಲ್ಲಿ ಸೇಫಾಗಿ ಇಟ್ಟಿದ್ದೆ, ಮರ್ತ್ಕೊಂಡಿದ್ದೆ. ನಿನ್ನೆ ಬೆಳಗ್ಗೆ ನನಗೆ ಸಡನ್ನಾಗಿ ನೆನಪಾಯಿತು. ಆ ನೆನಪಾಗಿದ್ರದ್ದು ಉದ್ದೇಶ ಇದು ರಾಯರೇ ಮಾಡಿಸಿದ್ದು ಅಂತ ನನಗೆ ತುಂಬ ಚೆನ್ನಾಗಿ ಅನ್ಸೋದಕ್ಕೆ ಶುರುವಾಯಿತು. ಒಂದು ವಿಡಿಯೋ ಮೂಲಕ ಹೇಳಿದ್ರೆ ಒಂದಿಬ್ಬರಿಗೆ ಅನುಕೂಲ ಆಗ್ಬೋದು, ಅವರೂ ಕೂಡ ಅವ್ರ ಕಷ್ಟನ ರಾಯರ ಮುಂದೆ ತೆಂಗಿನಕಾಯಿ ಇಟ್ಟು ಬೇಡ್ಕೋಬೋದು, ಅಥವಾ ಅವ್ರಿಗೆ ಏನಾದರೂ ಆಸೆ ಇದ್ದರೆ ರಾಯರ ಹತ್ರ ಕೇಳ್ಕೊಬೋದು ಅನ್ನೋದ್ರ ಜೊತೆಗೆ ನಮ್ಮನೇಲಿರೋವಂತಹ ತೆಂಗಿನಕಾಯಿ ಕೂಡ ನಾನು ಮಂತ್ರಾಲಯಕ್ಕೆ ಹೋಗ್ತಿದ್ದೀನಿ ಅಂತ ಹೇಳಿದ್ರಲ್ಲ ಎರಡು ಮೂರು ದಿನದ ಹಿಂದೆ, ಅವ್ರು ಹೋಗ್ತಿದ್ದು ಇವತ್ತು ಮಧ್ಯಾಹ್ನ ಅಂದರೆ ಹನ್ನೆರಡು ಗಂಟೆಗೆ ಸೋಮವಾರ ಹೊರಡ್ತಿದ್ರು, ತೊಗೊಂಡೋಗಿ ಅವ್ರ ಕೈಗೂ ಕೊಟ್ಟ ಹಾಗಾಯಿತು. ಎರಡೂ ನನಗೆ ರಾಯರು ನೆನ್ಪು ಮಾಡಿದ್ದು ಎರಡು ಥರ ಅನುಕೂಲ ಆಯಿತು.
ತುಂಬ ಅಂದರೆ ತುಂಬಾ ಸಂತೋಷ ಆಯಿತು. ಖಂಡಿತವಾಗ್ಲೂ ಇದು ನನಗೆ ಆಗಿರೋಂತಹ ಸ್ವಂತ ಅನುಭವ. ನಮ್ಮ ಮನೆಯವ್ರಿಗೆ ನಾವ್ರು ಏನು ಅಂದ್ಕೊಂಡು ಯಾವ ಕಷ್ಟಕ್ಕೋಸ್ಕರ ಅವ್ರ ಹತ್ರ ಬೇಡ್ಕೊಂಡು ಇಟ್ಟಿದ್ರೋ, ಒಂದು ವರ್ಷ ಆಯ್ತಾ ಬಂತು, ಎಂಬತ್ತು ಭಾಗ ಅವ್ರ ಕಷ್ಟ ಅಷ್ಟಿಷ್ಟಲ್ಲ, ತುಂಬ ಒಂದು ಕಷ್ಟಕ್ಕೆ ಅವರು ಸಿಕ್ಕಿ ಕಷ್ಟ ತುಂಬ ಅಂದರೆ ತುಂಬಾ ನರಳ್ತಿದ್ರು. ಅದು ಎಂಬತ್ತು ಭಾಗ ವಾಸಿ ಆಯಿತು. ಇನ್ನೊಂದು ಇಪ್ಪತ್ತು ಭಾಗ ಇದೆ, ಅದು ಏನು ಎತ್ತು ಅನ್ನೋದನ್ನು ಕಂಪ್ಲೀಟಾಗಿ ಆದಮೇಲೆ ವಿಡಿಯೋ ಮೂಲಕ ತಿಳಿಸ್ತೀನಿ. ಹಿಂಗೆ ಇಟ್ಕೋತೀನಿ ರಾಯಪ್ಪ, ಮುಖಕ್ಕೆ ನಿಮ್ಗೆ ಹಾಕ್ಬಾರ್ದು ಅಂತ. ಏನು ಮಾಡೋದು ರಾಯಪ್ಪ, ಇನ್ನು ಉಳ್ದಿದ್ದ ಭಾಗ ಕರೆಂಟ್ ಬಂದಮೇಲೆ ಮಾಡ್ಲಾ ನಾನು? ಇನ್ನೇನು ಮಾಡಲಿ ನಾನು? ಇನ್ನೊಂದು ಚೂರು ಹೇಳಬೇಕಿತ್ತು. ಈ ವಿಡಿಯೋಗೆ ಎಷ್ಟು ಟೈಮ್ ತೊಗೊಂಡಿದ್ದೀರಾ ಗೊತ್ತಾ ನೀವು? ಹಾಂ ಹಾಂ thank you.
ಇದಮ್ಮ ಇನ್ನೂ ಕೊಡ್ತಾರೆ, ಇನ್ನೂ ಕೊಡ್ತಾರೆ, ಇನ್ನೇನದು
ಕೊಟ್ರಲ್ಲ, ನಿಂಗೆ ಕಾಣಿಸ್ತಾ?
ಕಾಣಿಸ್ತು.
Very good,
specs ಹಾಕೊಂಡಿದ್ದೀನಿ, ಸ್ಪೆಕ್ಸ್ ಹಾಕೊಳ್ಳಿಲ್ಲ ಅನ್ಕೊಬಿಡಿ ನೀವು. ಹಾ ಹಾ ಅಂದಾಗಲೇ ಗೊತ್ತಾಯ್ತು ರಾಯಪ್ಪ ಕೊಡ್ತಾರೆ ಅಂತ.
thank you Rayappa. Current ಹೋದರೂ ರಾಯರ ಆಶೀರ್ವಾದ ಕೊಟ್ಟರು. ಹಾಗಾದರೆ ಇಲ್ಲೇ ಕಂಟಿನ್ಯೂ ಮಾಡಿಬಿಡ್ತೀನಿ. ಈ ಮೂರೂ ದಿನಗಳು ನೀವು ರಾಯರನ್ನ ಶ್ರದ್ಧಾ ಭಕ್ತಿಯಿಂದ ಮನೇಲಿ ಪೂಜಿಸಿ, ಸಾಧ್ಯ ಆದರೆ ನಿಮ್ಮೂರಲ್ಲಿರೋಂತಹ ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನ ಪಡ್ಕೊಂಡು ಬನ್ನಿ. ಜೊತೆಗೆ ರಾಯರಿಗೆ ಏನಾದರೂ ವಿಶೇಷವಾಗಿ ನಾವು ಮಾಡಬೇಕಪ್ಪ, ಆರಾಧನೆ ಇದೆ ಅಂತ ಅನಿಸಿದ್ರೆ ಮಠಗಳಲ್ಲಿ ರಾಯರಿಗೆ ವಿಶೇಷವಾದ ಪೂಜೆಗಳನ್ನ ಸಲ್ಲಿಸ್ತಾರೆ. ಹೋಗಿ ನೀವು ಯಾವುದಾದ್ರೂ ಒಂದು ಸೇವೆಗೆ ದುಡ್ಡು ಕಟ್ಟಿ ನೀವು ರೆಸಿಪ್ಟ್ ತೊಗೊಂಡು ರಾಯರಿಗೆ ಆ ಸೇವೆನ ಮಾಡಿಸ್ಬೋದು. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ, ಹಾಗೆ ಹೇಳಿದ್ದೀನಿ ಹಳೆ ವಿಡಿಯೋದಲ್ಲೇ ಹದಿನಾರನೇ ತಾರೀಕು ಏಕಾದಶಿ ಇದೆ. ಪ್ರತಿಯೊಬ್ಬರು ಏಕಾದಶಿ ಆಚರಣೆ ಮಾಡಿ, ರಾಯರು ಎಲ್ಲರನ್ನೂ ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣ ಮಸ್ತು, ಶ್ರೀಕೃಷ್ಣಾರ್ಪಣ ಮಸ್ತು, ಶ್ರೀಕೃಷ್ಣಾರ್ಪಣ ಮಸ್ತು. ರಾಯರು ಇನ್ನೂ ಹೂ ಕೊಟ್ಟಿದ್ದಾರೆ. ಹ್ಞೂ, ಈ ಕಡೆ ಈ ಕಡೆ ಈ ಕಡೆ ತೋರಿಸು.